ಹೋಗೋಣ.
ಮುಟ್ಕೊಂಡು.
ಅಯ್ಯ, ಒಳಕಲ್ಲಲ್ಲಿ ಖಾರ ತಿರುಗ್ತಿದ್ದಿದ್ದು, ಪಾತ್ರೆಯಲ್ಲಿ ಅಡುಗೆ ಮಾಡ್ತಿದ್ದಿದ್ದು.
ಎಷ್ಟು ಚೆನ್ನಾಗಿತ್ತು ಕಾಲ.
ಈಗ ಚೆನ್ನಾಗಿದೆ ಅಲ್ಲ, ಒಂಥರ ಸೈಕಲಲ್ಲಿ ಬಂದು ಪೋಸ್ಟ್ ಕೊಡ್ತಿದ್ದೀನಿ.
ಗೊತ್ತಿಲ್ಲ.
ಹಾಂ, ನಮ್ಮ ಟೈಮಲ್ಲಿ ಇಲ್ಲ, ಎಲ್ಲ ಬೈಕ್ ಇತ್ತು ನಮ್ಮ ಟೈಮಲ್ಲೂ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಒಂದು ಬೆಂಗಳೂರಲ್ಲಿ ಈ ಥರ ಒಂದು ಪ್ಲೇಸ್ ಇದೆ ಅಂತ ತುಂಬ ಜನ ಗೊತ್ತಿರಲಿಲ್ಲ. ಅದು ಯಾವ ಪ್ಲೇಸ್ ಅನ್ನೋದನ್ನು ನಾನು ನಿಮಗೆ ಮುಂದಿನ ತಿಳಿಸ್ತಾ ಹೋಗ್ತೀನಿ ಮುಂದೆ ವಿಡಿಯೋದಲ್ಲಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮೊದಲೇ ಹೇಳಿದ್ನಲ್ವ, ಇದು ತುಂಬ ಜನಕ್ಕೆ ಗೊತ್ತಿಲ್ಲ, ಬಟ್ ಗೊತ್ತಿರೋರ್ಗೆ ಗೊತ್ತಿದೆ, ಹೇಳೋಕ್ಕೂ ಆಗಲ್ಲ ಗೊತ್ತಿಲ್ಲ ಅಂಥೇಳಿ. ಈ ಜಾಗ ಬಂದು ಹೆಚ್ಚು ಹಳ್ಳಿ ಜನ ಜೀವನ ಮತ್ತು ಹಿಂದಿನ ಕಾಲದಲ್ಲಿ ಹಿರಿಯರು ಬಳಸ್ತಿದ್ದಂಥ ವಸ್ತುಗಳು, ಉಡುಗೆಗಳು ಮತ್ತು ಪರಿಚಯವಾಗಬೇಕಂದ್ರೆ ನೀವು ಇಲ್ಲಿಗೆ ಹೋಗಲೇಬೇಕು. ಅಷ್ಟೇ ಅಲ್ಲದೆ ಓಲ್ಡ್ ಲೈಫ್ ಹೇಗಿತ್ತು ಅನ್ನೋದನ್ನು ತಿಳ್ಕೊಬೇಕಂದ್ರೆ ಇಲ್ಲಿ ವಿಸಿಟ್ ಮಾಡಲೇಬೇಕು ಅಂತ.
ಆ ಕಡೆ ಕೈಯಿಂದ ಹೇಳು. ಹಾಯ್ ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು ಅಂತ ಕೊಡು ನೀನು. ಅದನ್ನ ಇಟ್ಕೊಂಡಲ್ಲ.
ನಾವು ಬೆಳಗ್ಗೆನೆ ತಿಂಡಿ ತಿಂದ್ವಿ. ಅವಳು ಎದ್ದಿದ್ದೆಲ್ಲ ಲೇಟಾಗಿ ತಿಂಡಿ ತಿಂದಿರಲಿಲ್ಲ. ನಾನು ಕ್ಯಾಬ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಜಾಗಕ್ಕೆ ಹೋಗೋದಕ್ಕೆ 250 ರುಪೀಸ್ ನಮಗೆ ಬೇಕಾಯಿತು. ಸೊ ನಿಮಗೆ ಯಲಹಂಕ ರೋಡು, ಹೆಬ್ಬಾಳ ರೋಡು ಗೊತ್ತಿದ್ರೆ ಈ ಜಾಗ ನಿಯರ್ ಅಂತ ಹೇಳ್ಬೋದು. ಅಲ್ಲಿಂದ ಒಂದು 5 ಕಿಲೋಮೀಟರ್ 10 ಕಿಲೋಮೀಟರ್ ಒಳಗಡೆನೇ ಇದೆ. ಸೊ ನಾನು ಅವಳಿಗೆ ಇಡ್ಲಿ ತೊಗೊಂಡೆ. ಇಡ್ಲಿ ತೊಗೊಂಡು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ನಾರ್ಮಲ್ ಸಾಫ್ಟ್ ಇಡ್ಲಿ ಬರುತ್ತಲ್ಲ ಅದನ್ನು ಅವಳಿಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ ಈ ಸರಿ. ಸರಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿಂದುಬಿಟ್ಲು. ಚೆನ್ನಾಗಿ ತಿನ್ಲಂದರೆ ತಿಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾಳೆ. ಸೊ ಹೋಗೋವರೆಗೂ ನಿದ್ದೆ ಹೊಡೆದ್ಲು. 1.5 ಅವರ್ ಆಯಿತು ಆ್ಯಕ್ಚುಲಿ ಹೇಳಬೇಕಂದ್ರೆ.
ಪಪ್ಪ ಏ ಮಲ್ಕೊಂಬಿಟ್ಟಿದ್ದ ನೀನು? ಮಲ್ಕೊಂಬಿಟ್ಟಿದ್ದ ಚಿನ್ನಿ? ಎಲ್ಲಿಗೆ ಬಂದಿದ್ದೀವಿ ನಾವು? ಅಲ್ಲಿ ಬೋಬೋ ಬೇಕಾ ನಿಂಗೆ? ಇಲ್ಲೊಂದಿದೆ ನೋಡು, ಎಲ್ಲೋದ್ರೂ ಬೋಬೋ ಇವತ್ತು.
ಆ್ಯಕ್ಚುಲಿ ಈ ಜಾಗಕ್ಕೆ ಹೋಗೋದಕ್ಕೆ ನೀವು ಮೆಜೆಸ್ಟಿಕ್ಕಿಂದ 18 ಕಿಲೋಮೀಟರ್ ಆಗುತ್ತೆ. ಜಕ್ಕೂರಿಂದ ಬಂದರೆ ರಾಚೇನಹಳ್ಳಿ ಶ್ರೀರಾಮ್ಪುರ ಕ್ರಾಸ್ ಬಳಿ Mahatma Gandhi Institute of Rural Energy and Development ಒಳಗೆ ರಂಗೋಲಿ ಗಾರ್ಡನ್ಸ್ ಮಾದರಿ ಕಲಾಗ್ರಾಮ ಇದೆ. ಇಲ್ಲಿ ನಮಗೆ ಪ್ರವೇಶ ದ್ವಾರದಲ್ಲಿ ಪಾರ್ಕಿಂಗ್ ಸೌಲಭ್ಯನೂ ಕೂಡ ಇರುತ್ತೆ. ಆ್ಯಂಡ್ ಮುಂದೆ ಹೋದರೆ ಟಿಕೆಟ್ ಕೌಂಟರ್ ಇರುತ್ತೆ. ಟಿಕೆಟ್ ಕೌಂಟರ್ಗೆ ಮಕ್ಕಳಿಗೆ 10 ವರ್ಷದ ಒಳಗೋರೆಯವ್ರಿಗೆ ಆಫ್ ಚಾರ್ಜಸ್ ಇರುತ್ತೆ. ವೀಕೆಂಡಲ್ಲಿ 200 ರುಪೀಸ್ ಪರ್ ಪರ್ಸನ್ ಇರುತ್ತೆ. ವೀಕ್ ಡೇಸಲ್ಲಿ 150 ರುಪೀಸ್ ಇರುತ್ತೆ. ಸೊ ಮಕ್ಕಳುಗಳಿಗೆ ಅದೇ ಆಫ್ ರೇಟ್ ಯಾವಾಗಲೂ ಇದೇ ಇರುತ್ತೆ. ಮತ್ತು ಇಲ್ಲಿ ಮಾರ್ನಿಂಗ್ 9 ಓ ಕ್ಲಾಕಿಂದ 6 ಓ ಕ್ಲಾಕ್ವರೆಗೂ ಕೂಡ ಇರುತ್ತೆ.
ಇಲ್ಲೇ ನಿಮಗೆ ಊಟ ತಿಂಡಿ ಎಲ್ಲ ಇರುತ್ತೆ, ಅದಕ್ಕೆ ನೀವು ಎಕ್ಸ್ಟ್ರಾ ಇದು ಮಾಡ್ಬೋದು. ಆ್ಯಂಡ್ ಇಲ್ಲೇ ಕೂಡ ಸ್ಟೇ ಆಗೋ ಚಾನ್ಸು ಇರುತ್ತೆ. ಸೊ 1000 1500 ಒಳಗಡೆನೇ ಇರುತ್ತೆ, 1000ಇಂದ 1500 ಒಳಗಡೆ. ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ ಆ್ಯಂಡ್ ಸ್ನ್ಯಾಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸೊ ನಾವು ಅದನ್ನೆಲ್ಲ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ.
ಹೇ, ಚೆನ್ನಾಗಿದ್ಯಾ? ಬೇಕಾ ನಿಂಗದು? ಅದೆಲ್ಲ ಸ್ಟ್ಯಾಚು ಬಂಗಾರಿ, ಸೌಂಡ್ ಮಾಡುತ್ತೆ ನೋಡಿ. ಡಾಗು, ಅಂಬ, ಎಮ್ಮೆ, ಹಸು, ಮ್ಯಾಮರಿ ಎಲ್ಲ ಸಿಗ್ತಿದೆ ಇಲ್ಲಿ. ಮ್ಯಾಮರಿ, ಮ್ಯಾಮರಿ, ಮ್ಯಾಮರಿ ಬೇಕಾ ನಿಂಗೆ? ಮೆಮರಿ ಬೇಕಾ? You like ಇಟ್ಟಾ? ಹಾಂ, ಹೋಗೋಣ ಅಲ್ಲಿ. ಎತ್ಕೋತೀಯಾ? ಇವಳಿಗಂತೂ ಇಷ್ಟ ಆಗೋಗ್ಬಿಟ್ಟಿದೆ.
ಟಿಕೆಟ್ ತೊಗೊಂಡ್ಮೇಲೆ ನಮಗೆ ಇಲ್ಲಿ ಎಂಟ್ರಿ ಇದು ಸ್ಟಾರ್ಟಿಂಗ್ ಇದಿರುತ್ತೆ. ತುಂಬಾ ಹಿಂದಿನ ಪಾರಂಪರಿಕವಾದ ಜೀವನ ಹೇಗೆ ಹೇಳಿದ್ರೆ ಜೀವನ ಶೈಲಿ ಎಲ್ಲ ಇತ್ತು. ಇಲ್ಲಿ ನಮಗೆ ಕೈಗೆ ಒಂದು ಬ್ಯಾಂಡ್ ಹಾಕ್ತಾರೆ. ನಾವು ಟಿಕೆಟ್ ತೊಗೊಂಡೋಗಿ ಒಳಗಡೆ ಹೋಗಿದ ತಕ್ಷಣ ಅಲ್ಲಿ ಮನೆಗಳು, ಮನುಷ್ಯರನ್ನೇ ಹೋಲುವ ಪುತ್ಥಳಿಗಳು ಅಂದರೆ ಸ್ಟ್ಯಾಚ್ಯೂಸ್ನ ನೋಡ್ಬೋದು. ಎಲ್ಲ ಪುತ್ಥಳಿಗಳು ಬಣ್ಣ ಬಣ್ಣದಿಂದ ಹಾಕಿರ್ತಾರೆ. ಹಿರಿಕರು ತೊಡೋ ಬಟ್ಟೆಗಳು ಅಂದರೆ ಹಿಂದಿನ ಕಾಲದಲ್ಲಿ ಹಾಕೋಂಥ ಬಟ್ಟೆಗಳು, ಮತ್ತು ಸಾಮಾನ್ಯವಾಗಿ ನಾವು ಏನು ಹಿಂದಿನ ಕಾಲದಲ್ಲಿ ಚೌಕಾಬಾರ, ಗೋಲಿ ಆಟ, ಹಗ್ಗದಾಟ, ಟೈಯರ್ ಆಟ, ಚಿನ್ನಿದಾಂಡು, ಗಿರಿಗಟ್ಲೆ ಆಟಗಳು, ಇವೆಲ್ಲ ಹಳ್ಳಿ ಕಡೆ ಜನಪ್ರಿಯ ಆಟಗಳಲ್ವ. ಸೊ ಅದನ್ನೇ ಆಟ ಆಡ್ಕೊಂಡೆಲ್ಲ ಇದು ಮಾಡೋದು ರೂಢಿಯಲ್ಲಿದ್ದದನ್ನು ಇಲ್ಲಿ ಸ್ಟ್ಯಾಚು ಮಾಡಿ ಎಲ್ಲ ಮಾಡಿ ನಮಗೆ ವಿವರಿಸೋ ಥರ ಒಂದು ಎಲ್ಲನೂ ಅಲ್ಲಿ ಬರೆದಿರ್ತಾರೆ. ಸೊ ನೀವು ನೋಡ್ತಿರ್ಬೋದು ಹೇಗೇಗಿದೆ, ಹಳೆ ಜನರುಗಳು ಹೇಗೆ ಹೇಗೆ ಮಾಡ್ತಿದ್ರು, ಏನು ಮಾಡೋದು ಅನ್ನೋದೆಲ್ಲ. ಇಲ್ಲಿ ದೊಡ್ಡವರು ಕೂಡ ಗೋಲಿ ಆಟ, ಆಮೇಲೆ ಏನಂದರೆ ಗೋಲಿ ಆಟ, ದೊಡ್ಡವರು ಚೌಕಾಬಾರ, ಹೆಣ್ಮಕ್ಳು ಗಿರಿಗಿಟ್ಲೆ ಆಡೋದನ್ನು ಕೂಡ ನೀವಿಲ್ಲಿ ನೋಡಬಹುದು. ಎತ್ತು ಕೂಡ ಬಹಳ ನ್ಯಾಚುರಲ್ ಆಗಿದ್ದು ಎತ್ತಿನ ಗಾಡಿ ಮತ್ತು ಮಕ್ಕಳ ಸಂಭ್ರಮ ಹೇಳುತ್ತಿರುತ್ತೆ. ಮಕ್ಕಳು ಹೇಗೆ ಹೇಗೆ ಆಡ್ತಿದ್ರು.
ಮುಂಚೆನೇ ಹೇಳ್ದಂಗೆ ಬಟ್ಟೆಗಳು ಮತ್ತು ವಾತಾವರಣ ಎಲ್ಲ ಹಳ್ಳಿ ಕಡೆ ಥರನೇ ಇದೆ. ಕಟ್ಟೆ ಮನೆ, ಹಂಚಿನ ಮನೆ, ತೊಟ್ಟಿ ಮನೆ ಸಹ ನಾವಿಲ್ಲಿ ನೋಡಬಹುದು. ಮಗನ್ನ ಕಂಕ್ಲಲ್ಲಿ ಎತ್ಕೊಂಡು ಬಂದ ಮಹಿಳೆ ಬುಡ್ಬುಡ್ಕೆ ಶಾಸ್ತ್ರ ಹೇಳ್ತಿರ್ತಾರೆ. ಬಟ್ಟೆ ಒಣಗಿಸೋ ರೀತಿ ಆಗಿರ್ಬೋದು, ಮನೆ ಮುಂದೆ ದೀಪ ಇಡೋದಕ್ಕೆ ಜಾಗ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮಗೆ ಒಂದು ಅದ್ಭುತ ಜಾಗನೇ ನಮಗೆ ತೋರಿಸುತ್ತೆ ಅಂತ ಹೇಳ್ಬೋದು ಇಲ್ಲಿ ಹೋದರೆ. ಸೊ ವಿವಿಧ ರೀತಿಯ ವೃತ್ತಿಗಳ ಬಗ್ಗೆ ಇಲ್ಲಿ ಪುತ್ಥಳಿ ಅಂದರೆ ಸ್ಟ್ಯಾಚ್ಯೂನ ಮಾಡಿ ನಮಗೆ ಅಂದರೆ ಮನುಷ್ಯರು ಏನೇನು ಮಾಡ್ತಿದ್ರು ಆಗಿನ ಕಾಲದಲ್ಲಿ ಅದನ್ನೆಲ್ಲ ನಮಗೆ ವಿವರವಾಗಿ ನಮಗೆ ಹೇಳ್ಕೊಂಡು ಹೋಗಿದ್ದಾರೆ. ಅದನ್ನು ಹಂಗೆ ವಿಡಿಯೋನ ರೆಕಾರ್ಡ್ ಮಾಡಿದ್ದೀನಿ, ನೋಡೋಣ ಬನ್ನಿ.
ನೋಟಿ.
ನೋಟಿ ಅಲ್ಲ, ನಾಟಿ. ಏನಾದರೂ ಹಳೆ ಕಾಲದಲ್ಲೆಲ್ಲ ಕೈ ನೋವು, ಕಾಲು ನೋವು ಎಲ್ಲ ಆಗ್ತಿತ್ತಲ್ಲ.
You won't get water here.
Go and check.
ಅಲ್ಲೇ ಎಲ್ಲ ಇರುತ್ತೆ. ಆಯಿತು, ಮೊದಲೆಲ್ಲ ಹಿಂಗೆ ಇದ್ದಿದ್ದೆಲ್ಲ.
ನೋಡು, ದಿನಸಿ ಅಂಗಡಿದು. ಟೈಲರ್ ಶಾಪು, ಸಿಂಪಿಗೇರಿ ಮನೆ, ಟೈಲರ್ ಹೌಸ್. ಓ, ಸಿಂಪಿಗೇರ.
ಸಿಂಪಿಗೇರ ಅಂದರೆ ಗೊತ್ತಾಯ್ತಾ?
ಹಾಂ, ಏನಂಗಂದ್ರೆ?
ಸಿಂಪಿಗೇರ ಅಂದರೆ ಟೈಲರ್ಸ್.
ತಾತ ನೋಡಿ ಚಿನ್ನು, ಹಾಯ್ ಹೇಳಿ ತಾತಂಗೆ.
ಇದು ನಮ್ಮದು, ಇದು ನಮ್ಮದು
ಹೇಳಲ್ವಾ? ಬಂದೇ ಇರು.
ಬ್ರಾಹ್ಮಿನ್ಸಸ್ ಎಲ್ಲ ಕೂತ್ಕೊಂಡು ಹೇಳ್ಕೊಡ್ತಾರೆ.
ಅಗ್ರಹಾರ ಬ್ರಾಹ್ಮಣರ ವಾಸದ ಭಾಗ.
ಹ್ಞೂ ನೋಡಿ ಹಿಂಗೆ ಹೇಳ್ಕೊಡ್ತಾಯಿದ್ರು, ಹಿಂಗೆ ಟಾಪಲ್ಲಿ ಕೂತ್ಕೊಂಡು. ಹ್ಞೂ ಈಗೆಲ್ಲ ಹಾಳು ಮಾಡಿ.
ಮಂಗಳೂರು ಮನೆ ಚಿನ್ನಿ, ಏನು ಚಿನ್ನಿ ಇದು? ಮಂಗಳೂರು ಮನೆ.
ಐಕಳ್ಳಿ ನೋಡಿ ಪುಟ, ಐಕ್ಕಳ ಆಗ್ಬಿಡ್ತಿದೆ ಅಮ್ಮ, ಐಕ್ಕಳ.
ಆಹಾ ಊರಲ್ಲಿ ಮದುವೆ ಹೇಗಾಗ್ತಿತ್ತು ಏನು ಅನ್ನೋದನ್ನು ಪೂರ್ಣವಾಗಿ ವಿವರಿಸಲಾಗಿದೆ ಇಲ್ಲಿ.
ನೋಡಿ ಅಕ್ಕವ್ರು ಆಟ ಆಡ್ತಿದ್ದಾರೆ, ಹೋಗ್ತೀಯಾ? ಅಕ್ಕವ್ರು ಆಟ ಆಡ್ತಿದ್ದಾರೆ ನೋಡೋದು, ಹಗ್ಗದ ಆಟ, ಈ ಕಡೆ ಇದೆಲ್ಲ ಆಡ್ತಿದ್ದಾರೆ. ನಾವೆಲ್ಲ ಇದು ಆಡ್ತಿದ್ವಿ ಚಿಕ್ಕದ್ರಲ್ಲಿ.
ನೋಡಿ ಬ್ರಾಹ್ಮಿನ್ಸ್ ಮನೆ ಚೆನ್ನಾಗಿದೆ.
ನೋಡೋಳೆ ರಿಯಲ್ ಪೀಪಲ್ ಥರ,
ಅಕೌಂಟೆಂಟ್ಸ್
ರಿಯಲ್ ಪೀಪಲ್ ಥರ.
ಅಲ್ಲ.
ಕುಲಕರ್ಣಿ ಮನೆ, ಶಾನುಭೋಗ್ರ ಮನೆ.
ಹ್ಞೂ
ಎಲ್ಲ ದುಡ್ಡು ಇಸ್ಕೊತಿದ್ದಿದ್ದು, ಸಾಲ ಕೇಳೋಕೆ ಬರ್ತಾ ಇದ್ದಿದ್ದು, ಅವ್ರ ಲೆಕ್ಕ ಬರಿತಾ ಇದ್ದಿದ್ದು.
ಹ್ಞೂ ಹ್ಞೂ ಎಲ್ಲ ತಲೆ ಮುಂಡಾಯಿಸಿ. ಹ್ಞೂ
ತಲೆ ಮುಂಡಾಯಿಸಿ, ಯಾರು ಮುಂಡಾಯಿಸಿ.
ಹ್ಞೂ ಇವರೇ ಎಲ್ಲ ಬ್ಯಾಂಕ್.
ಎತ್ತಿನ ಗಾಡಿ ನೋಡಿ ಚಿನ್ನಿ, ಎತ್ತಿನ ಗಾಡಿ. ಪಾಪು ಏನು ಮುಟ್ಟಂಗಿಲ್ಲ, ಮುಟ್ಟಂಗಿದ್ರೆ ಚೆನ್ನಾಗಿರ್ತಿತ್ತು. ಎಲ್ಲ ಹಾಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದಾರೆ. ನೋಡಲಿ ಎತ್ತಿನ ಗಾಡಿ ಚಿನ್ನಿ, ಎತ್ತಿನ ಗಾಡಿ, ಎತ್ತಿನ ಗಾಡಿ. ಎಲ್ಲರೂ ಅವರು ರೇವಂತ್ ಅಂತ ಮೇಲೆ ಹತ್ತು ನಿಂತ್ಕೊಂಡಿದ್ದಾರೆ ನೋಡಿ. ಅಲ್ಲಿ ನೋಡಿ ಖುಷು, ಜೀವನ್ ಎಲ್ಲ ಆಟ ಆಡ್ತಿದ್ದಾರೆ. ಕಬಡ್ಡಿ ಕಬಡ್ಡಿ ಆಟ ಆಡ್ತಿದ್ದಾರೆ. ಇಲ್ಲಿ ಮೆಟ್ಲು ಮೇಲೆ ನಿಂತಿದ್ದಾರೆ. ಗ್ರಾಮೀಣ ಗೌಡರ ಮನೆ. ಗೌಡ್ರುಗಳು ಇರ್ತಿದ್ರಲ್ಲ ದೊಡ್ಡವರೆಲ್ಲ. ಹಾಂ, ನಾಯಿ ಅಲ್ಲಿ ಯಾರೋ ಒಬ್ರು ಅವರು ನೋಡ್ಕೊಳ್ಳೋಕ್ಕೆ. ಹಸು ಕರುಗಳು.
ಒಂದೊಂದು ಊರಲ್ಲೂ ಯಾವ ಥರ ಮನೆಗಳನ್ನ ಯೂಸ್ ಮಾಡ್ತಿದ್ರು ಅನ್ನೋದನ್ನು ಕೂಡ ಇಲ್ಲಿ ಒಂದೊಂದು ಸಪ್ರೇಟ್ ಸಪ್ರೇಟಾಗಿ ವಿವರಿಸಲಾಗಿದೆ ಇದನ್ನು. ಸೊ ತುಂಬಾ ಚೆನ್ನಾಗಿದೆ. ನೋಡ್ತಿರ್ಬೋದು ನೀವು ಹಸುಗಳನ್ನ ಹೇಗೆ ಹಿಂದಿನ ಕಾಲದಲ್ಲೆಲ್ಲ ಹುಲ್ಲು ಹಾಕ್ಬಿಟ್ಟು ಮನೆ ಒಳಗಡೆ ಎಲ್ಲ ಹೇಗೆ ಮಾಡ್ತಾಯಿದ್ರು. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಅವ್ರಿಗೆ, ಯಾರು ಈ ಥರ ಒಂದು ಥೀಮ್ನ ರೆಡಿ ಮಾಡಿದ್ದಾರೆ ಅವ್ರಿಗೆ. ಇದು ಹಳೆಯ ಪಾರಂಪರಿಕ ಮಾದರಿ ಇದು ಅಂತ ಹೇಳ್ತಾರೆ. ಮತ್ತು ಮಕ್ಕಳನ್ನ ಜೋಗುಳ ಹಾಡಿ ಮಲಗಿಸ್ತಿದ್ದಿದ್ದು, ಸಮ್ ಸಾಂಗ್ಸ್ ಎಲ್ಲ ಹಾಕಿದ್ರು. ಸೊ ಅದನ್ನು ನಾನು ಡಿಲೀಟ್ ಮಾಡಿ ಇದು ಮಾಡಬೇಕಾಗುತ್ತೆ, ವಾಯ್ಸ್ ಓವರ್ ಕೊಡಬೇಕಾಗತ್ತೆ. ಮಗುಗೆ ಊಟ ಮಾಡಿಸೋದಾಗಿರ್ಬೋದು, ಆ ಥರದ್ದೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಮತ್ತು ಅಲ್ಲಿ ಸಾಂಗ್ ಎಲ್ಲ ಬರ್ತಿತ್ತಲ್ವ, ಅವಳಿಗೊಂಥರ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಸ್ಟಾರ್ಟಿಂಗ್ ನೋಡಿದ್ಲು, ಆಮೇಲೆ ಸ್ವಲ್ಪ ಅವಳಿಗೆ ಗೊತ್ತಾಗೋಯ್ತು.
ನೋಡಿ ಅವಾಗೆಲ್ಲ ಆಡ್ತಿದ್ದಿದ್ದ ಆಟಗಳು, ನಾವು ಇದನ್ನ ಆಡಿದ್ದೀವಿ, ಟೈರು ಮತ್ತು ಆ ಥರ ಒಂದು ಚಕ್ರ ಕಟ್ಕೊಂಡು ಓಡೋದು. ನೋಡಪ್ಪು ಎಲ್ಲ ಹೆಂಗಿದ್ದಾರೆ, ಆಯ್ ಹೇಳಿ ಎಲ್ಲರಿಗೂ. ಅವಳು ಏನೋ ಸ್ಟ್ಯಾಚು ಅಲ್ವಾ, ಹಸುಗಳೆಲ್ಲ ಕೂಗ್ತಿಲ್ವಲ್ಲ, ಅವಳಿಗೆ ಭಯ ಆಗ್ತಿದೆ.
ಸೊ ಇದನ್ನೆಲ್ಲ ಆಡಿದ್ದೀವಿ. ನಿಮಗೆಲ್ಲ ನೆನಪಿದ್ರೆ, ಹಳೆ ಕಾಲದ ಯಾರಿಗೆಲ್ಲ ನೆನಪಿರುತ್ತೆ ಅವರು ಕಮೆಂಟ್ ಮಾಡಿ. ಈ ಜಾಗಕ್ಕೆ ಬಂದಿರೋರು ಕೂಡ ಕಮೆಂಟ್ ಮಾಡಿ, ಯಾರ್ಯಾರು ಬಂದಿದ್ದೀರಾ ಅಂತೆಲ್ಲ. ಹೀಗೆಲ್ಲ ಆವಾಗೆಲ್ಲ ಮೀಟಿಂಗ್ಸ್ ಎಲ್ಲ ಆಗ್ತಿತ್ತು ಗೊತ್ತಾ. ಸೊ ಇದು ಮುಂದೆ ಹೋಗೋಣ ಆ ಕಡೆಯಿಂದ. ಈಗ ಈ ಮನೆ ಒಳಗಡೆಯಿಂದ ಬಂದು ಈ ಮನೆ ಒಳಗಡೆ ಎಂಟ್ರಿ, ಒಂದು ಕಡೆಯಿಂದ ಹೋಗೋದು ಒಂದು ಕಡೆಯಿಂದ ಬರೋದು. ಸೊ ಇದು ಸ್ನಾನ ಮಾಡಿಸಿಕ್ಕಂಥ ಇಟ್ಸಿಕ್ಕಂಥದ್ದು. ಒಳಗಡೆ ಹಿಡಿಯೋಣ, ಸ್ನಾನ ಮಾಡೋಕ್ಕಿರುತ್ತಲ್ಲ ನೋಡಿ ಪಾಪ. ಸ್ನಾನ ಅದು ನೋಡಲ್ಲಿ, ಸ್ನಾನ ಮಾಡೋಕ್ಕೆ ಇದೇ ಹಾಕೊಂಡಿಲ್ಲ, ಚಡ್ಡಿನೇ ಹಾಕೊಂಡಿಲ್ಲ, ಹಂಗೆ ಕೂರಿಸ್ಬಿಟ್ಟಿದ್ದಾರೆ ಕರೆಕ್ಟಾಗಿ. ಚೀ ನೋಡಿ, ಹಸು, ಇಲ್ಲೊಂದು ಹಸು ಕಟ್ಕೊಂಡಿದ್ದಾರೆ, ಇಲ್ಲಿ ಮಾತಾಡ್ತಿದ್ದಾರೆ. ಮಾಳಿಗೆ ಮನೆ, ರೂಫ್ ಆಫ್ ಹೌಸ್. ಇದು ಹೆಂಗಿದೆ ನೋಡೋಣ.
ಲೋಕಪಾವನಿ, ಲಕ್ಷ್ಮಣ ತೀರ್ಥ, ಶಿಕ್ಷಾ ನದಿಗಳು ನಮ್ಮ ಜಿಲ್ಲೆಯಾಗೆ ಹರಿತವೆ.
ಅಷ್ಟೇ ಅಲ್ಲ, ಹೆಸರಾಂತ ಕವಿಗಳು, ಸಾಹಿತಿಗಳು, ಕಲಾವಿದರನ್ನ ಕೊಟ್ಟಂತ ಜಿಲ್ಲೆ ನಮ್ಮ ಮಂಡ್ಯ ಜಿಲ್ಲೆ.
ನಮ್ಮ ಜಿಲ್ಲೆಯಾಗಿರುವ ಪ್ರವಾಸಿ ತಾಣ ಬೇರೆ ಯಾವ ಜಿಲ್ಲೆಯಾಗೂ ಇಲ್ಲ ಅಂತೀನಿ. KRS, Srirangapatna, Ranganathittu,
Shivan ಸಮುದ್ರದಾಗೆ ಗಗನಚುಕ್ಕಿ, ಭರಚುಕ್ಕಿ,
ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ.
ಹ್ಞೂ, ಹೇಳ್ತಾ ಹೋದ್ರೆ ಇನ್ನು ಏಟು.
ರಂಗೋಲಿ ಬಿಡ್ತಿದ್ದಂಥದ್ದು, ಆಮೇಲೆ ಹಾಲಿಂದ ಇದೆಲ್ಲ ಹಸುಗಳು, ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ನನ್ನ ಮಗಳಿಗೆ ಇಷ್ಟ ಆಯ್ತು. ಈಗ ಯಾಕೋ ಸೈಲೆಂಟ್ ಆಗಿಬಿಡ್ತಾಳೆ, ಬರೀ ಸ್ಟೋನ್ ಥರ ಇದೆಯಲ್ಲ ಅದು, ಅಲ್ಲಾಡೋದೆಲ್ಲ ಏನು ಮಾಡಲ್ವಲ್ಲ, ಮೂವ್ ಆಗಲ್ವಲ್ಲ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಇದಾಗ್ತಿದೆ. ಆಮೇಲೆ ಇಜ್ಜಲಲ್ಲೆಲ್ಲ ಏನೇನೋ ಮಾಡ್ತಿದ್ರ. ಪಿಂಜಾರ ಮನೆ, ಪಿಂಜಾರ ಸೌಸು, ಹತ್ತಿ ಎಳೆಯಿಂದ ಬೆಚ್ಚಣಿಗೆಯ ಗಾದಿ ಮಾಡಿ ಕೊಡುವ ಪಿಂಜಾರರು, ಸ್ವಾವಲಂಬಿ ಬದುಕು ರೂಪಿಸಿಕೊಂಡವರು, ತನ್ನ ಕುಲ ಕಸುಬಿನಲ್ಲಿ ನಿರತಳವಾಗಿ ಮಹಿಳೆ, ಹತ್ತಿಯನ್ನು ಶುಭ್ರಗೊಳಿಸುತ್ತಿರುವ ವ್ಯಕ್ತಿ, ಆಟದಲ್ಲಿ ನಿರತರಾದ ಮಕ್ಕಳು. ಓ, ಬೆಡ್ ಮಾಡ್ತಿದ್ರಲ್ಲ, ನಾನು ಈ ಬೆಡ್ಡೇ ನೋಡಿಲ್ಲ. ಬೆಡ್ ಮಾಡ್ತಿದ್ರಲ್ವ ಅದ್ರದ್ದು. ಮತ್ತೆ ಬಾಲೆಲ್ಲ ತೊಗೊಂಡು ಮಕ್ಕಳು ಆಟ ಆಡ್ತಿದ್ದಾವೆ, ದಿಂಬು ಹೊಲಿತಿದ್ದಾರೆ. ಹಾಂ, ಚರಕ ಚರಕ ನೇಕಾರರ ಮನೆ, ಸ್ಯಾರಿ ಆಗಲಿ ಬಟ್ಟೆ ಆಗಲಿ ಎಲ್ಲ ಎಳೀತಿದ್ರಲ್ಲ ಅವಾಗವಾಗ ಅದು ಇದು. ಈಗ ಹೋಗ್ತಿರೋದು ಗ್ರಾಮೀಣ ತೊಟ್ಟಿ ಮನೆ, ರೂರಲ್ ಟಬ್ ಹೌಸ್. ಎಲ್ಲ ಹಿಂಗೆ ಸ್ಟ್ಯಾಚು ಮಾಡಿಬಿಟ್ಟಿದ್ದಾರೆ ನೋಡಿ ಅಪ್ಪ.
ಈಗಿನ ಕಾಲದ ಮಕ್ಕಳಿಗೆ, ಈಗಿನ ಕಾಲದ ಜನಗಳಿಗೆ ಇದೆಲ್ಲ ಗೊತ್ತಿಲ್ಲ. ಒಂದು 30 ಇಯರ್ಸ್ ಹಿಂದೆ ಹೋದವ್ರಿಗೆ ಅವ್ರಿಗೆಲ್ಲ ಆರಾಮಾಗಿ ನೆನಪಿರುತ್ತೆ. ಈ ಥರ ತೊಟ್ಟಿ ಮನೆಗಳಲ್ಲಿ ಚಿಕ್ಕ ಚಿಕ್ಕದು ಇದು ಮಾಡಿಕೊಂಡು ಅಲ್ಲಿ ಸ್ನಾನ ಮಾಡಿಸ್ತಿದ್ದಂಥದ್ದು, ಮಕ್ಕಳನ್ನ ಕೂರಿಸ್ಕೊಂಡು ತಲೆ ಬಾಚ್ತಿರ್ತಕ್ಕಂಥದ್ದು, ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಕ್ಕಂಥದ್ದು ಎಲ್ಲನೂ ಕೂಡ ಎಷ್ಟು ಬ್ಯೂಟಿಫುಲ್ಲಾಗಿ ಇಲ್ಲಿ ತೋರಿಸಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಸ್ಟ್ಯಾಚು ಅಂತ ಹೇಳೋದಕ್ಕಾಗೋದೇ ಇಲ್ಲ. ನಾವಲ್ಲಿ ಹೋದ್ರೇ ಗೊತ್ತಾಗೋದು ಇದು ಸ್ಟ್ಯಾಚು ಅಂತ ಹೇಳಿ. ಒಂದೊಂದು ಇದಕ್ಕೂ ಒಂದೊಂದು ಪೋರ್ಷನ್ನ ಬಿಟ್ಟಿರ್ತಾರೆ. ಗ್ರಾಮೀಣ ಗಾಣಿಗರ ಮನೆ ಅಂತೇಳಿ ಸ್ವಲ್ಪ ಇದ್ರಲ್ಲಿ ನನಗೆ ಅರ್ಥ ಆಯಿತು, ಸ್ವಲ್ಪ ಅರ್ಥ ಆಗದೆ ಇರೋಂತಕ್ಕಂಥದ್ದು ಇದೆ. ಆಮೇಲೆ ನಾಯಿ ಮರಿಗಳು ಹಾಕಿರ್ತಕ್ಕಂಥದ್ದು ಅದನ್ನು ಕೂಡ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಬಟ್ಟೆ ಒಣಗಾಕೋಂಥದ್ದು ನೋಡಿ, ನಾಯಿನ ಇದು ಮಾಡಿ ಮರಿಗಳನ್ನೂ ಕೂಡ ಇದು ಮಾಡಿದ್ರು. ಹಳೇ ಕಾಲದ್ದು
ಹೊಡಿತಿದ್ದಾರೆ ನೋಡಿ ಇಲ್ಲಿ.
ಸೌದೆ ಹೊಡಿಯೋದು.
ಹ್ಞೂ ಕೋಳಿ ನೋಡು, ಕೋಳಿ.
ಕೋಳಿ ನೋಡಿ ಎಲ್ಲಿ ಕೂತಿದೆ ಚಿನ್ನಿ. ಅದಕ್ಕೆ ಎಲ್ಲಿ ಬಂದಿದ್ದೀನಿ ಅಂತ.
ಪುಟ್ಟ ಕೋಳಿ ನೋಡಮ್ಮ.
ಇಲ್ಲಿ ನೋಡಿ, ಅಲ್ಲಿ ಬಟ್ಟೆನೇ ಹಾಕೊಂಡಿಲ್ಲ, ಆಟ ಆಡ್ತಿರೋದು ನೋಡು ಮಗು.
ಆ ಥರದ್ದು ಬೇಕಂತ ಹೇಳಿದ್ ನಾನು.
ಹಾಂ, ಆ ಥರದ್ದು ಸಿಗುತ್ತೆ ಆನ್ಲೈನಲ್ಲೂ. ನೋಡಿ ಅಮ್ಮ, ಮರಿ ಹೋಗಿ ಎಲ್ಲ ಮಮ್ಮ ಮಾಡ್ತಿದೆ. ಯಾರೋ ಒಂದು ಹುಡುಗಿ ನೀರು ತೊಗೊಂಬರ್ತಿದೆ. ಅಲ್ಲಿ ಕುಟ್ಟುತ್ತಾ ಇದ್ದಾರೆ ಒನ್ಕೆಯಿಂದ.
ಇದು ಶೆಫರ್ಡ್ಸ್.
ಕುರುಬರ ಮನೆ, ಶೆಪರ್ಡ್ ಔಟ್ಫಿಟ್.
ಹಾಂ,
ಅಲ್ಲಿ ನೋಡಲಿ, ಬಟ್ಟೆನೇ ಹಾಕೊಂಡು ಚಡ್ಡಿನೂ ಹಾಕೊಂಡಿಲ್ಲ ಚಿನ್ನಿ.
ಎಲ್ಲರಿಗೂ ಆರಾಮಾಗೇ ಇದ್ರಲ್ವ ಅವಾಗ?
ನೋಡಲಿ,
ಎಲ್ಲರಿಗೂ ಆರಾಮಾಗಿ ಮನೇನೂ ಇತ್ತು. ನನ್ನ ಕೇಳೋದು
ಗ್ರಾಮೀಣ ಪ್ರದೇಶದ ಮನೆ. ಊಟ ಮಾಡಿಸ್ತಿರೋದು ಪೋಸ್ಟ್ ಮ್ಯಾನು.
ಮನೆ ಇಲ್ಲ
ಅಲ್ಲೇನೋ ಮಾಡ್ತಿದಾರಲ್ಲ ಅವರು, ಅದೇನೇನೋ ಮಾಡ್ತಿದ್ದಾರೆ.
ಈ ಥರ ಸೈಕಲಲ್ಲಿ ಬಂದು
ಚೆನ್ನಾಗಿದೆ ಅಲ್ಲ ಒಂಥರ. ಸೈಕಲಲ್ಲಿ ಬಂದು ಪೋಸ್ಟ್ ಕೊಡ್ತಿದ್ದೀನ.
ಕೊಡ್ತಿದ್ದು ಗೊತ್ತಿಲ್ಲ, ನೀನು ನೋಡಲ್ವಾ?
ಆಹಾ, ನಮ್ಮ ಟೈಮಲ್ಲಿ ಇಲ್ಲ, ಎಲ್ಲ ಬೈಕ್ ಇತ್ತು ನಮ್ಮ ಟೈಮಲ್ಲೂ. ಸೊ ಇಲ್ಲ ನೋಡಿ ಮ್ಯಾಮರಿ ಚಿನ್ನಿ, ಅವಳಿಗೆ ಸೌಂಡ್ ಆಗ್ತಿಲ್ವಲ್ಲ, ಕನ್ಫ್ಯೂಷನ್ ಆಗ್ತಿದ್ದಾಳೆ ಅವಳು. ಮ್ಯಾಮರಿ ಎತ್ಕೊಳ್ಳೋಣ, ಮ್ಯಾಮರಿ ಎತ್ಕೊಳ್ಳೋಣ ಚಿನ್ನಿ, ಮ್ಯಾಮರಿ ಎತ್ಕೋತೀಯಾ? ಮ್ಯಾಮರಿ ಎತ್ಕೋತೀಯಾ? ಎತ್ಕೊ ಹೋಗಿ ಮತ್ತೆ ಇಟ್ಕೋತೀಯಾ? ಅದು ಆಡ್ತಿಲ್ವಲ್ಲ, ಹಿಂಗೆ ಹಿಂಗೆ ಏನು ಮೂವ್ ಮಾಡ್ತಿಲ್ವಲ್ಲ. ಇಟ್ಕೋತೀನಿ ಮ್ಯಾಮರಿ.
ಅವಳು ಗೊತ್ತೆಲ್ಲ ಬೊಂಬೆ ಅಂತ.
ಎಲ್ಲಿತ್ತು ಮ್ಯಾಮರಿ? ಅಲ್ಲಿತ್ತಾ? ಅಲ್ಲಿತ್ತಂದು ನೋಡು ಮ್ಯಾಮರಿ. ಇವಳು ಸ್ವಲ್ಪ ದೂರ ನಡ್ಸೋಣವಾ?
ಹ್ಞೂ ಇದು ನಡೀತಿಲ್ವ?
ನಡೀತೀಯಮ್ಮು? ಹ್ಞೂ, ಅದೇನು ಅದು ಸ್ವಲ್ಪ ದೊಡ್ಡ ಮಗು, ಇದು ಸ್ವಲ್ಪ ಚಿಕ್ಕ ಮಗು.
ಇಲ್ಲೆಲ್ಲ ಫ್ಲ್ಯಾಟ್ ಆಗಿದೆ, ಪರವಾಗಿಲ್ಲ. ಹ್ಞೂ, ಮುಟ್ಕೊಂಡು ಹೋಗೋಣ.
ಅಯ್ಯ
ನೋಡಿ ಕಾಫಿ
ಬಾ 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 ಚಿನ್ನಿ.
ಫ್ಲ್ಯಾಟ್ ಇದೆ, ಪರವಾಗಿಲ್ಲ.
ಏಯ್.
ಮೆಮರಿ.
ಸೊ ಅಲ್ಲಲ್ಲಿ ಬಳೆಗಾರರ ಥರ ಮನೆಯಲ್ಲಿ ಇತ್ತಲ್ವ, ಅಲ್ಲಲ್ಲಿ ಮ್ಯೂಸಿಕ್ನ ಹಾಕಿದರು. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡಲೇಬೇಕಾಗತ್ತೆ. ಸೊ ಹಳೇ ಕಾಲದಲ್ಲಿ ಹೇಗೆ ಮೇದಾರರ ಮನೆ, ನನಗೆ ಎಷ್ಟೊಂದು ಅರ್ಥ ಆಗದೆ ಇರೋ ಥರ ಇತ್ತು. ನಿಜವಾಗ್ಲೂ ಇಷ್ಟೊಂದು ಥರದ್ದು ಇತ್ತ ಅನ್ನೋ ಥರ, ಯಾವ್ಯಾವ ಥರ ಮನೆಗಳು ಏನು. ಮತ್ತು ನೋಡಿ ಇಲ್ಲಿ ಗ್ರಾಮೀಣ ಮೇದಾರ ಬಿದ್ರಿಂದೆಲ್ಲ ಎಣ್ದು ಎಲ್ಲ ಮಾಡಿ ಸೇಲ್ ಮಾಡೋದು, ಆ ಥರ ಎಲ್ಲ ಮಾಡ್ತಿದ್ರಲ್ಲ ಆ ಥರದ್ದು.
ಮನೆ.
ಆಮೇಲೆ ಮಣ್ಣಿನ ಮಡಕೆ ಮಾಡ್ತಿದ್ದಂಥದ್ದು, ಮಣ್ಣಿನ ಪಾತ್ರೆಗಳದ್ದು, ಮಣ್ಣಿಂದ ಇದು ಮಾಡ್ತಿದ್ದಿದ್ದು, ಪಾತ್ರೆ ತೊಳಿತಾ ಇದ್ದಿದ್ದು, ಹೇಗೆ ಕೂತ್ಕೋತಾ ಇದ್ರು ಪಾತ್ರೆ ತೊಳೆಯೋದಕ್ಕೆ, ಸ್ನಾನ ಮಾಡೋದಕ್ಕೆ ಹೇಗೆ ಇದು ಮಾಡ್ತಾಯಿದ್ರು, ಮಕ್ಳನ್ನ ಹೆಂಗೆಲ್ಲ ಲಾಲನೆ ಪೋಷಣೆ ಪಾಲನೆ ಮಾಡ್ತಾಯಿದ್ರು, ಆ ನಾಯಿಗಳು ಹೇಗೆ ಬಂದು ಹಿಂದೆ ನಿಂತಿರ್ತಾ ಇತ್ತು ಆ ವಾಶ್ ಮಾಡುವಾಗೆಲ್ಲ ಅನ್ನೋದನ್ನು ಕ್ಲಿಯರಾಗಿ ಎಷ್ಟು ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ ಅಂದರೆ, ಈ ಕಡೆ ಒಂದೊಂದು ಪೋರ್ಷನ್ಗೂ ಒಂದೊಂದು ಮನೆ ಅಂತ ಹೇಳಿ ಇದು ಮಾಡಿರ್ತಾರೆ. ಇಲ್ಲಿ ಬಂದು ತಮಟಗಾರನ ಮನೆ. ತಮಟಗಾರ ಅಂದರೆ ಮೇ ಬಿ ಇದೆಲ್ಲ ಕುಟ್ಟಿ ಸರಿ ಮಾಡೋದೆಲ್ಲ ಮಾಡ್ತಿದ್ರಲ್ಲ, ಬಿಸಿಲಲ್ಲೇನ ಅಂದರೆ ಬೆಸಿಗೆ ಹಾಕೋದು ಆ ಥರ ಎಲ್ಲ ಮಾಡ್ತಿದ್ರಲ್ಲ ಅದನ್ಸುತ್ತೆ. ಈ ಕಡೆ ಬಂದರೆ ಕ್ಷೌರ ಮಾಡ್ತಿದ್ದ ಮನೆ. ಆವಾಗೆಲ್ಲ ಇದು ಹೇರ್ ಕಟ್ಟಿಂಗ್ ಆಗಲಿ ಶೇವಿಂಗ್ ಆಗಲಿ ಅಂತ ಹೇಳ್ತಿರ್ಲಿಲ್ಲ. ನಮ್ಮ ತಾತ ಇದನ್ನು ಯೂಸ್ ಮಾಡ್ತಾಯಿದ್ರು, ನನಗೆ ಈ ವರ್ಡ್ಸ್ ಗೊತ್ತು. ಕ್ಷೌರದ ಮನೆ ಅಂತಲೇ ಇಲ್ಲಿ ಇದು ಮಾಡಿರ್ತಾರೆ ನೋಡಿ, ಗ್ರಾಮೀಣ ಕ್ಷೌರಿಕ ಮನೆ. ಕ್ಷೌರಿಕ ಅಂತ ಹೇಳ್ತಾರೆ. ಕ್ಷೌರ ಮಾಡೋಕ್ಕೆ ಹೋಗ್ಬೇಕು, ಚೌರ ಮಾಡೋಕ್ಕೆ ಹೋಗ್ಬೇಕು ಅಂತೇಳಿ ಹೇಳೋರು ಅವಾಗ ತಾತ. ಅದೊಂದು ವರ್ಡ್ ಚೆನ್ನಾಗಿತ್ತು. ಅಲ್ಲಿ ಬೀಡಿ ಸೇದ್ತಾ ಇದ್ರಲ್ಲ ಅವಾಗೆಲ್ಲ, ಬೀಡಿ ಅಲ್ಲ ಏನೋ ಹೇಳ್ತಾರೆ ಅದಕ್ಕೆ ನನಗೆ ಗೊತ್ತಿಲ್ಲ, ಅದನ್ನು ಸೇದ್ತಾ ಕೂತಿದ್ದಂಗಿತ್ತು. ಮತ್ತು ಗ್ರಾಮೀಣ ಬಳೆಗಾರರ ಮನೆ. ಈ ಬಳೆಗಾರರ ಮನೆ ಹತ್ರ ಆ್ಯಕ್ಚುಲಿ ಸಾಂಗ್ ಹಾಕಿದ್ರು, ಭಾಗ್ಯದ ಬಳೆಗಾರ ಹೋಗಿ ಬಾರಂತವರಿಗೆ ಅಂತ ಒಂದು ಸಾಂಗ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿತ್ತು. ಬಟ್ ಹಾಕ್ಬಿಟ್ರೆ ಮ್ಯೂಸಿಕ್ ಬಂದು ಕಾಪಿರೈಟ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇದು ಮಾಡಿರಲಿಲ್ಲ. ಬಡಿಗರ ಮನೆ ಅಂತ ಬರುತ್ತಲ್ಲ, ಅದು ಕೂಡ. ಸೊ ಬಡಿಗರ ಮನೆ ಅಂತ ಹೇಳಿದ್ರೆ ಕಾರ್ಪೆಂಟರ್ ಎಲ್ಲ ಇರ್ತಾರಲ್ವ, ನೇಗಿಲು ಸರಿ ಮಾಡೋದು, ಮನೆಯದೆಲ್ಲ ಇದು ಮಾಡೋದು, ಆ ಥರದ. ಅದ್ರ ಪಕ್ಕದಲ್ಲಿ ತುಳಸಿ ಕಟ್ಟೆನ ನೋಡಿ ಹೇಗಿಟ್ಟು ಹೆಂಗೆ ಇದು ಮಾಡಿದ್ದಾರೆ. ಅಲ್ಲೆಲ್ಲ ಬಂದು ಕೂತ್ಕೋತಾ ಇದ್ದಂಥ ಶೈಲಿ, ಬಟ್ಟೆಗಳನ್ನ ಹಾಕ್ಕೊಂಡು ಆ ಥರದ್ದೆಲ್ಲ. ಆಮೇಲೆ ಇದು ಬಂದು ಕೊಡವರ ಮನೆ, ಕೊಡಗಿನ ಸೈಡಲ್ಲಿ ಹೇಗಿರ್ತಾರೆ, ಅವರ ವೇಷಭೂಷಣ, ಬಟ್ಟೆಗಳೆಲ್ಲ ಹೇಗೆ ಹಾಕ್ತಾಯಿದ್ರು ಅನ್ನೋದನ್ನು ಕೂಡ ಇಲ್ಲಿ ಇದು ಮಾಡಿದ್ದಾರೆ. ಸೊ ನಾನು ಅಲ್ಲಿ ನೀರು ತೊಗೊಂಬರ್ತಿದ್ದಿದ್ದವರು ಎರಡು ಬಿಂದಿಗೆಲಿ, ಒಂದು ಬಿಂದಿಗೆಲಿ, ಆ ಥರ. ಇದನ್ನೆಲ್ಲ ವಿವರಿಸುವಾಗಲೇ ಏನೋ ಒಂಥರ ಗೂಸ್ ಬಂಪ್ಸ್ ಬಂದಂಗೆ ಆಗ್ತಿತ್ತು. ಇದೆಲ್ಲ ಹಳೇ ಕಾಲದ, ಈಗ ಯಾವುದೂ ಈ ಥರ ಇಲ್ಲ. ಅದಾದಮೇಲೆ ಈ ಕಡೆ ಬಂದರೆ ಸ್ಕೂಲ್ಸು, ಮಕ್ಕಳಿಗೆ ಹೇಗೆಲ್ಲ ಪಾಠ ಹೇಳ್ಕೊಡ್ತಾಯಿದ್ರು, ಬೋರ್ಡ್ ಮೇಲೆಲ್ಲ ಬರೆದು ಮಕ್ಳು ಎದ್ದು ನಿಂತ್ಕೊಂಡು ಹೇಗೆ ಹೇಳ್ತಾಯಿದ್ರು, ಹೇಗೆ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ತಿದ್ರು, ಕಾಣಿಸ್ತಿಲ್ಲ ಅಂದರೆ ಎದ್ದು ನಿಂತ್ಕೊಳ್ಳೋದು ಅಥವಾ ಕ್ವೆಶನ್ ಕೇಳೋದಕ್ಕೆ ಎದ್ದು ನಿಲ್ಲಿಸ್ಕೊಂಡು ಹೇಳ್ಕೊಡ್ತಾ ಇದ್ದಿದ್ದು, ಆ ಥರದ ಒಂದು ಥೀಮು. ಎಲ್ಲ ಥೀಮು ನನಗೆ ತುಂಬಾ ಇಷ್ಟ ಆಯಿತು. ಹೇಳ್ಬೇಕಂದ್ರೆ ಎಲ್ಲ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಥರ ಮನೆ ಇದೆ ಆ ಥರದ ಮನೆಗಳನ್ನೆಲ್ಲ ಥರ ಮಾಡಿ ಆ ಮನೆಗಳಲ್ಲಿ ಹೇಗೆ ಹೇಗೆ ಏನೇನು ಕೆಲಸಗಳನ್ನ ಮಾಡ್ತಿದ್ರು, ಆಮೇಲೆ ಪಂಚಾಯಿತಿ ಕಟ್ಟೆ ಎಲ್ಲ ಏನಿರ್ತಿತ್ತು, ಜನಗಳನ್ನ ಕೂರಿಸಿ ಪಂಚಾಯಿತಿ ಮಾಡ್ತಿದ್ದು, ದೊಡ್ಡ ಊರಿನ ದೊಡ್ಡೋರು ಇರ್ತಾರಲ್ಲ ಅವ್ರುಗಳು, ಮತ್ತು ಬಾವಿ ಕಟ್ಟೆ, ಬಾವಿ ಕಟ್ಟೆಯಲ್ಲಿ ನೀರು ತರ್ತಕ್ಕಂಥದ್ದು, ನೀರು ಸೇದಂಥದ್ದು, ಬಾವಿ ಒಳಗೆ ನೀರಿರಲಿಲ್ಲ, ಎಲ್ಲ ಕಸ ಗಲೀಜು ತುಂಬ್ಕೊಂಬಿಟ್ಟಿತ್ತು, ನೀರು ಸೇದ್ತಿದ್ದಂಥದ್ದು, ತೊಗೊಂಡು ಹೋಗ್ತಿದ್ದಂಥದ್ದು, ಮತ್ತು ಸೌದೆಗಳನ್ನೆಲ್ಲ ಮನೆಗೆ ತೊಗೊಂಡು ಹೋಗ್ತಿದ್ದಂಥದ್ದು, ಅಂದರೆ ಕಟ್ ಮಾಡಿಕೊಂಡು ಕೆಲ್ಸಕ್ಕೆ ಹೋಗಿ ಕೆಲಸ ಮುಗಿಸಿ ಬರುವಾಗ ಮತ್ತು ನೀರು ಹೊತ್ಕೊಂಡು ಹೋಗುವಾಗ ಮಕ್ಕಳು ಅಲ್ಲಿ ಇಲ್ಲಿ ಆಟ ಆಡ್ತಿರ್ತಕ್ಕಂಥದ್ದು. ನನ್ನ ಚಿಕ್ಕ ವಯಸ್ಸು ನನಗೆ ನೆನಪಾದಂಗಾಯ್ತು. ಚಿಕ್ಕ ಮಕ್ಕಳಲ್ಲಿ ನಾವು ಏನೇನು ಮಾಡ್ತಿದ್ವಿ ಅವಾಗೆಲ್ಲ, ಲಂಬಾಣೀಸ್ ಆಗಿರ್ಬೋದು, ಆ ಥರದವರೆಲ್ಲ ನೋಡಿ ಎಲ್ಲ ಜನಗಳನ್ನೂ ಕೂಡ ಇಲ್ಲಿ ಹಿಂಗೆ ಮಾಡಿ ನಿಲ್ಲಿಸಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ನಮಗಲ್ಲಿ ನಾರ್ಮಲಾಗಿ ವಾಯ್ಸ್ ಎಲ್ಲ ಮಾತಾಡ್ಕೊಂಡೆಲ್ಲ ಬಂದಿದ್ವಿ, ಬಟ್ ಅಲ್ಲಿ ಸಾಂಗಿಂದ ನಮ್ಮ ತಲೆಗೆ ಹೋಗಿರಲಿಲ್ಲ ಇಲ್ಲೆಲ್ಲ ನೋಡಿಕೊಂಡು. ಈಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಅನ್ನಿಸ್ತಿದೆ, ಸೊ ಇಷ್ಟೆಲ್ಲ ಮಾತಾಡಿದ್ದು ಕೂಡ ವೇಸ್ಟ್ ಆಯ್ತಲ್ವ. ನಾವಲ್ಲಿ ಎಲ್ಲೋ ಒಂದೊಂದು ಕಡೆ ಮಾತು ಬಂದಿರೋದು ಚೆನ್ನಾಗಿ ಬಂದಿದೆ, ಇಲ್ಲಾಂದರೆ ಸಾಂಗ್ಸ್ ಆ ಥರದ್ದೆಲ್ಲ ಬಂದ್ಬಿಟ್ಟಿದೆ, ತುಂಬ ಬೋರ್ ಆಗ್ತಿದೆ. ತುಂಬ ಚೆನ್ನಾಗಿ ಮಾತಾಡಿದ್ವಿ ಅಲ್ಲಿ. ಒಳ್ಕಲಲ್ಲಿ ಖಾರ ತಿರುಗ್ತಿದ್ದಿದ್ದು, ಪಾತ್ರೆಯಲ್ಲಿ ಅಡುಗೆ ಮಾಡ್ತಿದ್ದಿದ್ದು.
ಹ್ಞೂ, ಎಷ್ಟು ಚೆನ್ನಾಗಿತ್ತು ಕಾಲ. ಆಲ್ಮೋಸ್ಟ್
ಈಗ ಒಳ್ಳೆ engineer, software, work from home, ಒಳ್ಳೆ ಅಪಾರ್ಟ್ಮೆಂಟು, ಅದು ಇದು ಅಂದ್ಕೊಂಡೆಲ್ಲ ಡಾಗ್ ಹೆಂಗೆ ಮಾಡೋರಲ್ಲ.
ಇದೆಲ್ಲ ಅಲ್ಲಿ ನೋಡಿದ್ರೆ ಪುಯ್ ಮಾಡ್ತೀಯ ನೋಡ್ದ
ಗ್ರಾಮೀಣ ಸುಣ್ಣಗಾರರ ಮನೆ, ಸುಣ್ಣ ತಯಾರಿಸ್ತಿದ್ರಲ್ಲ ನೋಡಿ, ಅಲ್ಲಿ ಸುಣ್ಣ ತಯಾರಿಸ್ತಿದ್ದಿದ್ದು ನೋಡಪ್ಪ.
ಹೇಗೆ ಗೋಪಾಲ. ಹ್ಞೂ ಹ್ಞೂ,
ಕೆಳಗಡೆಯಿಂದ ಬೆಂಕಿ ಹಾಕೋದು, ಮೇಲೆ ಸುಣ್ಣ ಬೇಯೋದು. ಅಮ್ಮ ಹುಷಾರು.
ಅಲ್ಲಿ ನೋಡಲ್ಲ, ಏನು ನೋಡ್ತಿದ್ದಾನೆ?
ಅಮ್ಮ ಏನು ಮಾಡ್ತಿದ್ಯಾ? ಕೂತ್ಕೊಂಬಿಡಪ್ಪ.
ಏಯ್ ಮೇ ಮೇ ಮೇ
ಸ್ಲಿಪ್ಪರು ಸ್ಟಿಚ್ ಮಾಡೋರ್ದು, ಅಲ್ಲಿ ಕೋಳಿ ಆಟಾಡ್ಸೋದು. ಅಲ್ಲೊಂದು ಪಾಪನ ಎತ್ಕೊಂಡವ್ರೆ ನೋಡು ಚಿನ್ನಿ, ಅಲ್ಲೊಂದು ಪಾಪ ಎತ್ಕೊಂಡವ್ರೆ ಚಿನ್ನಿ, ಇಲ್ಲಿ ನೋಡು, ಇವ್ರು ನೋಡು, Lambani ಮನೆ.
piggy piggy
ಇವ್ರನ್ನೇನೋ ಒಂದೆರಡು ಜನ ಇಟ್ಬಿಟ್ಟಿದ್ದಾರೆ ಅಷ್ಟೇ. ಇಲ್ಲೊಬ್ರು ಸೌದೆ ಹೊತ್ಕೊಂಬರೋದು, ಪಾತ್ರೆ ತೊಳೆದು ಡ್ರೆಸ್ಗಳನ್ನೆಲ್ಲ ಹೆಂಗೆ ಮಾಡಿದಾರಲ್ವ ಮ್ಯಾನ್. ಆ್ಯಕ್ಚುಲಿ
too much ಇದು.
ಅಲ್ಲ, ಒಂದು ಇದಕ್ಕೆ ತಕ್ಕಂತೆ. ನನ್ನ ಮಗಳಂತೂ ಆ್ಯಕ್ಚುಲಿ ನಡೆಯೋಕ್ಕೆ ಅಂತ ಬಿಟ್ವಲ್ಲ, ಫುಲ್ ಕ್ಲೀನಾಗಿ ಖುಷಿಯಾಗಿ ಅವಳು ಎಂಜಾಯ್ ಮಾಡ್ತಾಯಿದ್ಲು. ಪ್ಲೇಸ್ ಅಷ್ಟು ಚೆನ್ನಾಗಿತ್ತಲ್ವ ಒಂಥರ. ನಮಗೆ ಈ ಕಡೆ ಬಿಸಿಲು ಇರಲಿಲ್ಲ, ಈ ಕಡೆ ಮಳೆನೂ ಇರಲಿಲ್ಲ, ನಾರ್ಮಲಾಗಿ ಒಂಥರ ಮೋಡ ಕವ್ದಂಗಿತ್ತು. ಸ್ವಲ್ಪ ಮಧ್ಯದಲ್ಲಿ ಮಳೆ ಬಂದಂಗಾಯಿತು. ಆಮೇಲೆ ಸೂರ್ಯಕಾಂತಿ ಹೂಗಳು, ಜೋಳಗಳು. ಸೊ ಅಲ್ಲಿ ಕೆಲ್ಸಕ್ಕೆ ಹೋಗುವಾಗ ಜನಗಳು ಏನೇನು ಕೆಲಸ ಮಾಡ್ತಿದ್ರು, ಮಕ್ಕಳು ನೋಡಿ ಆ ಕಡೆ ಈ ಕಡೆ ಅದನ್ನು ಅಪ್ ಆ್ಯಂಡ್ ಡೌನ್ ಆಟ ಆಡ್ತಿದ್ವಲ್ವ, ಅದೇನೋ ಹೇಳ್ತಾರೆ. ನಾವು ಎತ್ತಿನ ಬಂಡಿ ಇದ್ರಲ್ಲಿ ಆಡ್ತಿದ್ವಿ ಆ ಕಡೆ ಈ ಕಡೆ ಕೂತ್ಕೊಂಡು. ಸೊ ಅದಾದಮೇಲೆ ಅಪ್ಪ ಮಗಳು ಕ್ಲೀನಾಗಿ ಹೆಂಗೆ ನಡ್ಕೊಂಬರ್ತಿದ್ದಾರೆ, ಅವ್ರ ಅಪ್ಪಂಗೆ ಒಳ್ಳೆ ಇವತ್ತು ಖುಷಿ ನಡ್ಕೊಂಡು ಹೋಗ್ತಿದ್ದಾಳಲ್ಲ ಅಂತ ಹೇಳಿ. ಸೊ ಈ ಕಡೆ ನೋಡಿ ಎತ್ತಿನ ಬಂಡಿ, ಇದೇನೆ ಆ್ಯಕ್ಚುಲಿ ನಾನು ಹೇಳಿದ್ದು, ಎತ್ತಿನ ಬಂಡಿಲಿ ಕೂತ್ಕೊಂಡು ಆ ಕಡೆ ಈ ಕಡೆ ಆಟ ಆಡ್ತಿದ್ದಿದ್ದು.
ಇಲ್ಲಿ ವಾಯ್ಸ್ ಕೊಟ್ಟರು ಆ ಹಾಡು ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ವಾಯ್ಸ್ ಓವರ್ ಕೊಡಬೇಕು.
ಹಸುಗಳನ್ನೆಲ್ಲ ಒಂದು ಕಡೆ ಕಟ್ಕೊಂಡು ಮತ್ತು ಭತ್ತ ತೂರೋದು, ಭತ್ತ ಇದು ಮಾಡೋದು, ಆ ಥರದ್ದನ್ನು ಕೂಡ ಎಲ್ಲ ಇದು ಮಾಡಿಕೊಂಡು ಮಾಡ್ತಿದ್ದಂಥದ್ದು ಆಗಿನ ಕಾಲದಲ್ಲಿ ಹೇಗೆ ಮಾಡ್ತಿದ್ರು ಅನ್ನೋದನ್ನೆಲ್ಲ ನೋಡಿ. ಅಲ್ಲಿ ಗುಡ್ಡೆಗಳು ಮತ್ತು ಮೇಲೆ ನಿಂತ್ಕೊಂಡು ತೂರ್ತಿದ್ರು ಆ ಭತ್ತನ, ಅದು ನೆನಪಿದೆ ನಮಗೆ ಆ್ಯಕ್ಚುಲಿ ಆ ಥರದ್ದು ಎಲ್ಲ. ಸೊ ತುಂಬಾ ಬ್ಯೂಟಿಫುಲ್ಲಾಗಿ ಒಂಥರ ಇದು ಮಾಡಿದ್ದಾರೆ. ಸೊ ನಾನು ನಾಳೆ ಪಾರ್ಟ್ 2ನು ಕೂಡ ಹಾಕ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಯಾರು ನೋಡ್ತಿದ್ದೀರಾ ನಾಳೆ ಪಾರ್ಟ್ 2ನು ಕೂಡ ಮಿಸ್ ಮಾಡಬೇಡಿ. ಸೊ ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಅಲ್ಲಿ ಏನೇನು ಇದೆ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಹೇಗಿದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋನ ಮರಿದಂಗೆ ಮಿಸ್ ಮಾಡ್ದಂಗೆ ನೋಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಆದರೆ ನಿಮಗೂ ಕೂಡ ಇದು ಅನ್ಸುತ್ತೆ ನೋಡೋದಕ್ಕೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care. ಗ್ರಾಮೀಣ ಹಳ್ಳಿಗಳಲ್ಲಿ ಕಣ ಮತ್ತು ತಂತಿ ಹೊಡೆಯುವ ಸನ್ನಿವೇಶ.